ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಕ್ಲಿಯರ್ ಅಲ್ವಾ? ನೋಡ್ರಿ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. Welcome to the class ರೀ. ಸೊ ಇವತ್ತಿನ ಈ ವಿಡಿಯೋದೊಳಗೆ ನಾವು ಈ ಹಿಂದೆ ಹದಿನೇಳು ಹನ್ನೆರಡು ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಂತಹ group C junior account assistant ಏನ್ ಎಕ್ಸಾಮ್ ನಡೆದಿತ್ತು, ಆ ಎಕ್ಸಾಮ್ನ ಕುರಿತಾಗಿ ಒಂದು ಪ್ರಶ್ನೆ ಪತ್ರಿಕೆ ಇದೆ, ಅದನ್ನ ನಾವು ಬಿಡಿಸೋಣ. ಓಕೆ, Group C ಪ್ರಶ್ನೆ ಪತ್ರಿಕೆ, ಅದ್ರೊಳಗೆ ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳು ಏನಿದಾವ ಅದನ್ನ ಇಲ್ಲಿ ನಾವು ಬಿಡಿಸೋಣ ಬನ್ರಿ. ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಜಾಯ್ನ್ ಆಗಿರಿ ಎಲ್ರಿಗೂ welcome to the class. So T E ಟಿಗೆ ಯಾರೇನು ಜಾಯ್ನ್ ಆಗಿಲ್ಲ, ಇವತ್ತು ಮತ್ತು ನಾಳೆ ಲಾಸ್ಟ್ ಡೇಟ್ ಇರ್ತದೆ. ತರ್ಟೀನ್ ನೈಂಟಿ ನೈನ್ಗೆ ನೀವು ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಆಗಸ್ಟ್ ಮೂವತ್ತರವರೆಗೂ ಇದರ ಆಕ್ಸೆಸ್ ನಿಮ್ಗೆ ಇರ್ತದೆ ಎಕ್ಸಾಮ್ ಮುಗಿದ್ಮೇಲೂ. ಇನ್ನು ಟಿ ಇ ಟಿ ಶೈಕ್ಷಣಿಕ ಮನೋವಿಜ್ಞಾನ ಸಿಂಗಲ್ ಬ್ಯಾಚ್ ಕೋರ್ಸ್ ಕೂಡ ಐತಿ, ತ್ರೀ ಫೋರ್ಟಿ ನೈನ್ಗೆ ಜಾಯ್ನ್ ಆಗ್ತೀರಿ. ಇನ್ನು ಅದೇ ರೀತಿಯಾಗಿ H S T R G P S T ಆರ್ಗೆ ಸಂಬಂಧಿಸಿದಂಥ ಸಾಮಾನ್ಯ ಸಮಾಜ ವಿಜ್ಞಾನ ತರಗತಿಗಳು ಒಂದು ವರ್ಷದ ಬ್ಯಾಚ್ ಕೋರ್ಸ್ ಆಗಿರ್ತದೆ, ಇದನ್ನು ಕೂಡ ನೀವು ನೋಡ್ಕೋಬಹುದು. ಇನ್ನು ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಫೋರ್ಟೀನ್ ನೈಂಟಿ ನೈನ್ಗೆ ಇರ್ತದೆ. ಸೊ ಇದು ಕೂಡ ಏನಪ್ಪ ಅಂದ್ರೆ ನಿಮಗೆ ಎಕ್ಸಾಮ್ ಮುಗಿಯೋ ತನಕ, ಅಂದ್ರೆ ಅಕ್ಟೋಬರ್ ಮೂವತ್ತಕ್ಕೆ ಏನಿದೆ ಆ ಅಕ್ಟೋಬರ್ ಮೂವತ್ತೊಂದರವರೆಗೂ ಏನಪ್ಪ ಅಂದ್ರೆ ಈ ಒಂದು ಬ್ಯಾಚ್ನ ವ್ಯಾಲಿಡಿಟಿ ಇರ್ತದೆ. ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳು ಲಭ್ಯವಾಗ್ತವೆ, ಜೊತೆಗೆ ಟೆಸ್ಟ್ಗಳು ಕೂಡ ಉಪಲಬ್ಧವಿರ್ತವೆ. ಸರಿ, ಸ್ಟಾರ್ಟ್ ಮಾಡ ಇವತ್ತಿನ ಪ್ರಶ್ನೆಗಳು. ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಲ್ವಾ? ಸೊ ಇದನ್ನ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಪ್ರಶ್ನೆ ಪತ್ರಿಕೆ ಆಗ್ಯದ. ಓಕೆ, Group C ಪ್ರಶ್ನೆ ಪತ್ರಿಕೆ, ಸಾಮಾನ್ಯ ಕನ್ನಡದ ಪ್ರಶ್ನೆಗಳು ಇದರಲ್ಲಿ ಯಾವುದು ಅದನ್ನ ನಾವಿಲ್ಲಿ ಬಿಡಿಸೋಣ ಬನ್ರಿ. ಓಕೆ, ಸೊ ಮೊದಲೇ ಪ್ರಶ್ನೆ ಗಮನಿಸ್ಕೊಡ್ರಿ. ಕೆಂಡದ ಬೆಳದಿಂಗಳು ಇದೊಂದು ಕಥಾ ಸಂಕಲನ. ಈ ಕಥಾ ಸಂಕಲನವನ್ನು ರಚನೆ ಮಾಡಿದವ್ರು ಯಾರು ಅಂತ ಪ್ರಶ್ನೆ ಕೇಳಿದ್ದ. ಸೊ ಆಯ್ಕೆಗಳಲ್ಲಿ ನೀವು ಗಮನಿಸ್ಕೋಬಹುದು ಏನಂತಂದ್ರ ರಘುನಾಥ್ ಚಹಾ, ಗುರುಪ್ರಸಾದ್ ಕೆಂ ಕಂಟಲ್ಗೇರಿ, ಸಣ್ಣ ಹೊನ್ನಯ್ಯ ಕಂಟಲ್ಗೇರಿ, ಸಿ ಬಿ ಹೊನ್ನಯ್ಯ. ಇದು ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಹೊಸ ಟೈಪ್ ಆಗಿ ಕ್ವಶನ್ ಆಗಿತ್ರಿ. ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಯಾವ್ದು ನೋಡ್ರಿ.
ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದ? ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ಸ್ನೇಹಿತರೆ. ಯಾರು ನಿಮ್ಮ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕನ್ನು ಶೇರ್ ಮಾಡಬಹುದು. ಸೊ ಇಲ್ಲಿ ಗುರುಪ್ರಸಾದ್ ಕಂಟಲ್ಗೇರಿ ಅಂತಕ್ಕಂಥವ್ರು ಏನದಲ್ಲ, ಇವರು ಈ ಒಂದು ಕೃತಿನ ಬರೆದಿರ್ತಾರೆ, ಕೆಂಡದ ಬೆಳದಿಂಗಳು ಅಂತಕ್ಕಂಥದ್ದು. ಆಪ್ಷನ್ ಬಿ ಆಗ್ತದೆ, ಸಿ ಅಲ್ಲ ಬಿ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ತಳತಳ ಎಂಬುದೇನು? ಅನುಕರಣ, ಅವ್ಯಯ, ದ್ವಿರುಕ್ತಿ, ನುಡಿಗಟ್ಟು, ಜೋಡ್ ನುಡಿ. ಉತ್ತರ ಏನಾಗ್ತದೆ ನೋಡ್ರಿ. ಇದ್ರ ಕೀ ಆನ್ಸರ್ ನೀವು ಚೆಕ್ ಮಾಡ್ಬೋದು. ಕೆಲವೊಂದಿಷ್ಟು ತಪ್ಪ ತಪ್ಪದಾವ. ಕೀ ಆನ್ಸರ್ ಒಳಗಿರೋ ದ್ವಿರುಕ್ತಿ ಕೊಟ್ರ ಆಕ್ಚುಲಿ ಏನದ ಅನುಕರಣ ಅವ್ಯಯ ಅದು. ಹಾ, ತಳ ತಳ ಅಂತ ಹೊಳಾಕತ್ತಿತ್ತು ಪ್ಲೇಟ್ ಅಂತ ಹೇಳ್ತೀರಿ ನೀವು. ಸೊ ಅದು ಏನಾಗತ್ತ? ಅನುಕರಣೆ, ಅನುಕರಣ ಅವ್ಯಯ ಆಗತ್ತ, ದ್ವಿರುಕ್ತಿ ಆಗೋದಿಲ್ಲ ಇದು. ಓಕೆ, ನೆಕ್ಸ್ಟ್ ದ್ವಿರುಕ್ತಿ ಅಂದ್ರೆ ಗೊತ್ತಲ್ಲ, ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಹೇಳಿಕೆ. ಅರ್ಥ ಇರುವಂತಹ ಪದಗಳು ಎರಡ್ ಸಾರಿ ಬಳಕೆ ಮಾಡಿದ್ರೆ ದ್ವಿರುಕ್ತಿ. ಇದು ಅರ್ಥರಹಿತ ಪದ, ಅನುಕರಣ ಅವ್ಯಯ ಅಂತ ನಾವು ಕರಿಬೇಕು. ನೆಕ್ಸ್ಟ್ ಮುಂದಿನ ನೋಡಿ, ಅವಡುಗಚ್ಚು. ಇದೊಂದು ನುಡಿಗಟ್ಟು. ಈ ನುಡಿಗಟ್ಟಿನ ಅರ್ಥ ಏನ್ರಿ? ಅವಡುಗಚ್ಚು. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಸೆಂಬರ್ ಅಲ್ಲಿ ಕೇಳಾಗಿರುವಂತಹ ಜೂನಿಯರ್ ಅಸಿಸ್ಟೆಂಟ್ ಅಕೌಂಟೆಂಟ್ ಎಕ್ಸಾಮ್ದು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆ ರೀ. ಅವಡುಗಚ್ಚು, ತುಟಿ ಕಚ್ಚೋದು, ಸಿಟಿಗಳು, ಸಿಟಿ ಊದುವುದು, ತುಟಿ ಬಿಚ್ಚು ಅಂತ ಇದೆ. ಸುಮಾರು ಜನ ಬಿ ಕೊಡಕತ್ತೀರಿ. ಸಿಟಿಗೇಳು ಅನ್ನೋದು ಸರಿ ಉತ್ತರ ರೀ. ಅವಡುಗಚ್ಚು ಅಂತಂದ್ರ ಸಿಟಿಗಳುವಿಕೆ. ನುಡಿಗಟ್ಟು ಅಂತಂದ್ರೆ ಗೂಢಾರ್ಥವನ್ನು ಹೊಂದಿರ್ತಾವ, ಇವುಗಳ ಮೇಲ್ನೋಟಕ್ಕೆ ಅಷ್ಟಾಗಿ ಅರ್ಥ ಇರಂಗಿಲ್ಲ. ಇನ್ನು ಇವುಗಳಲ್ಲಿ ಸಮಾಸ ಶಬ್ದವನ್ನ ನೀವು ಗುರುತಿಸ್ಕೋಬೇಕು. ಯಾವ್ದು ನೋಡ್ರಿ, ಕಾಲು ಬಳೆ, ಹೂವು, ಕಾಲು ಮನೆ ಅಂತ ಇದೆ. ಸರಿಯಾದ ಸಮಾಸ ಶಬ್ದ ಯಾವುದು? ಸುಮಾರು ಉತ್ತರ ಎ ಕೊಡಾಕತ್ತೀರಿ ನೋಡ್ರಿ. ಕಾಲು, ಹೂವು, ಮನೆ ಇವ್ಯಾವುದು ಸಮಾಸ ಶಬ್ದಗಳಲ್ಲ. ಕಾಲು ಬಳೆ, ಎಂತಹ ಬಳೆ? ಕಾಲಿನ ಅಧಿಕ ಬಳೆ, ಅಕಾರ ಬರ್ತದ, ಷಷ್ಠಿ ತತ್ಪುರುಷ ಸಮಾಸ ಅನ್ರಿ ಇದನ್ನ. ಅದ ಷಷ್ಠಿ ತತ್ಪುರುಷ ಆಗತ್ತ. ಆಪ್ಷನ್ ಎ ಉತ್ತರ ಸರಿ ಇಲ್ಲಿ. ಒಲ್ಲಿ ಪದದ ತದ್ಭವ ರೂಪವೇನು? ಸುಮಾರು ಸರಿ ತರಗತಿಲಿ ನಾವು ಬಿಡಿಸುವಾಗ ಬಂದದ ಒಲ್ಲಿ. ನಾನು ಪ್ರತಿ ಸರಿ ಹೇಳ್ತಿರ್ತೀನಿ ಏನಂದ್ರ ವಕಾರಕ ವಕಾರ ಬರ್ತತಿ. ಒಲ್ಲಿ ಪಲ್ಲಿ ಅಂತರೂ ಆಗಂಗಿಲ್ಲ, ಒಲ್ಲಿ ಒಳ್ಳಿ ಕೂಡ ಆಗಂಗಿಲ್ಲ. ಒಲ್ಲಿ ಬಲ್ಲಿ ಅಂತ ಹೇಳ್ತೀರಿನ, ಇದು ಅಲ್ಲ, ಒಲ್ಲಿ ಬಳ್ಳಿ, ಒಲ್ಲಿ ಬಳ್ಳಿ ಆಗತ್ತ. ರಾಧಾಬಾಯಿ ಅವರೇ, ಇದು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೇಳಿರುವಂತದ್ರಿ. ಓಕೆ, ಐದ್ ಕ್ವಶನ್ಸ್ ಆತು. ಆರನೇ ಕ್ವಶನ್ಗೆ ಬನ್ರಿ. ತ ಎಂಬ ಧ್ವನಿಯು ಉತ್ಪತ್ತಿಯ ಸ್ಥಾನ ಯಾವ್ದು ಅಂತ ಕೇಳ್ತಾನೆ. ತ ಇದಕ್ಕೊಂದು ಲಾಸ್ಟ್ ಟೈಮ್ ನಾನು ಕೋಡ್ ಹೇಳಿದ್ದೆ ನಿಮಗೆ, ಏನದು?
ಒಂದ್ ನಿಮಿಷ ತಡ್ರಪ್ಪ. ಓಕೆ, ಏನಂತಂದ್ರ ತ ಅಂತಂದ್ರ ದಂತ್ಯ ಅಂತ ಕರಿತೀವಿ. ದಂತ್ಯ ಇಲ್ಲಿ ಏನಂತ ನೋಡ್ಬೇಕು? ಕ, ಚ, ಟ, ತ ಮತ್ತು ಪ. ಇವುಗಳಿಗೆ ಓನ್ ಏನ್ ಕೋಡ್ ನೆನ್ಪಿಡ್ತೀರಿಪ್ಪ ಅಂತಂದ್ರ ನೀವು ಕತೆ ಮುಗಿದವೋ, ಗೀ ನಡಕ್ ಹಾಕ್ರಿ ದವೋ. ಕತೆ ಅಂದ್ರ ಕಂಠ್ಯ, ಕಂಠ್ಯ, ಕಂಠ್ಯ ಅಂದ್ರ ಕುತ್ತಿಗೆ ಭಾಗದಿಂದ ಹೊರಡುವಂತ ಅಕ್ಷರಗಳು ಕ ಕ ಗ ಗ ങ. ತ ಅಂದ್ರ ತಾಲವ್ಯ, ತಾಲವ್ಯ ಅಂತಂದ್ರ ನಾಲಿಗೆಯಿಂದ ಹೊರಡುವಂತ ಅಕ್ಷರಗಳು, ನಾಲಿಗೆ ಮತ್ತು ದವಡೆ. ಚ ಚ ಚ ಚ ಯ. ಮು ಅಂದ್ರ ಮೂರ್ಧನ್ಯ, ಮೂರ್ಧನ್ಯ, ಮೂರ್ಧನ್ಯ ಅಂತಂದ್ರ ಆ ಅಂಗುಳದ ಮೇಲ್ಭಾಗದಿಂದ ಹೊರಡುವಂತ ಅಕ್ಷರಗಳು ಟ ಟ ಡ ಡ ಣ. ದ ಅಂದ್ರ ದಂತ್ಯ ಅಂದ್ರ ಹಲ್ಲಿನ ಸಹಾಯದಿಂದ ಹುಟ್ಟುವ ಅಕ್ಷರಗಳು. ಇಲ್ಲಿ ನೋಡ್ರಿ, ತ ತ ತ ದ ದನ್ನ ಉಚ್ಚಾರ ಮಾಡ್ರಿ. ನಿಮ್ಮ ಮುಂಬದಿಯ ಹಲ್ಲುಗಳಿಗೆ ನಿಮ್ಮ ನಾಲಿಗೆ ತುದಿ ಹಿಂದೆ ಟಚ್ ಆಗೋದ್ರ ಮೂಲಕ ಈ ವರ್ಣಗಳು ಜನಿಸ್ತಾವ. ಇದನ್ನ ಏನಂತ ಕರಿಬೇಕು? ದಂತ್ಯಾಕ್ಷರಗಳು ಅಂತ ಹೇಳ್ಬೇಕು. ಕೊನೆಯದಾಗಿ ಓ, ಓ ಬಂದ್ರ ಓಷ್ಟ್ಯ, ಓಷ್ಟ್ಯ ಅಂದ್ರೆ ತುಟಿ ಸಹಾಯದಿಂದ ಹುಟ್ಟುವಂತ ಅಕ್ಷರಗಳಾಗಿರ್ತಾವ. ಪ ಪ ಬ ಬ ಮಾರಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಉತ್ತರ ದೇವಿಯ ಹಾಡು ಇದು ಡ್ಯಾಶ್ ಸಾಹಿತ್ಯ ಪ್ರಕಾರಕ್ಕೆ ಸಂಬಂಧಪಡ್ತದ ಅಂತ ಕೊಟ್ಟಿದ್ದಾನೆ. ಉತ್ತರ ಏನ್ ನೋಡ್ರಿ. ಎಲ್ರಿಗೂ ಗುಡ್ ಈವ್ನಿಂಗ್. ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಲಿಂಕ್ ಅನ್ನು ಶೇರ್ ಮಾಡ್ರಿ, ಓಕೆನಾ? ಉಳಿದವ್ರಿಗೆ ಕೂಡ ಇದ್ರ ಹೆಲ್ಪ್ ಆಗ್ತದ. ನಿಮ್ ನಿಮ್ ಗ್ರೂಪ್ ಅಥವಾ ಯಾವ್ದಾರ ಫ್ರೆಂಡ್ಸ್ ಗ್ರೂಪ್ ಇದ್ರು ಹಾಕ್ರಿ ಸ್ನೇಹಿತರೆ. ಉತ್ತರ ದೇವಿಯ ಹಾಡು ಒಂದು ಜನಪದ ಸಾಹಿತ್ಯ ಪ್ರಕಾರಕ್ಕೆ ಸೇರುವಂಥದ್ದು. ಜನಪದ ಸಾಹಿತ್ಯ ಗೊತ್ತಿರ್ಲಿ. ನೆಕ್ಸ್ಟ್, ಛಂದಸ್ನಲ್ಲಿ ಬರುವಂತ ಅಕ್ಷರಗಣಗಳ ಸಂಖ್ಯೆ ಎಷ್ಟು? ಛಂದಸ್ನಲ್ಲಿ ಬರುವಂತ ಅಕ್ಷರಗಣಗಳ ಸಂಖ್ಯೆ ಎಷ್ಟು? ಹತ್ತು, ಹನ್ನೆರಡು, ಐದು, ಎಂಟು ಅಂತ ಇದೆ. ಮನದಲ್ಲಿ ಭಯಗೊಂಡು ಜರದಲ್ಲಿ ಸತ್ತ. ಅಕ್ಷರಗಣಗಳಲ್ಲಿ ಮೂರು ಮೂರು ಅಕ್ಷರಗಳಿಗೆ ಒಂದು ಗಣ ವಿಂಗಡಣೆ ಮಾಡ್ತೀವಿ. ಅದನ್ನ ನೆನ್ಪಿಡ್ಲಿಕ್ಕೆ ನಾವು ಶಾರ್ಟ್ ಏನ್ ಹೇಳ್ತೀವಿ? ಮನದಲ್ಲಿ ಭಯಗೊಂಡು ಜರದಲ್ಲಿ ಸತ್ತ. ಮನ, ಭಯ, ಜರ, ಸತ. ಎಷ್ಟದಾವ? ಎಂಟ ಇರ್ತಾವ. ಬಟ್ ಕೀ ಆನ್ಸರ್ ಒಳಗ ಅವ್ರು ಹತ್ತು ಕೊಟ್ಟಾರ, ಅದು ತಪ್ಪು. ಎಂಟು ಮಾತ್ರ ಬರ್ತಾವ. ಮ ಗಣ, ನ ಗಣ, ಭ ಗಣ. ಇದಕ್ಕೊಂದು ಪದ್ಯ ಕೂಡ ಐತಲ್ಲ, ಗುರು ಲಘು ಮೂರಿರೆ ಮನಗಣ, ಹ್ಮ್ ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್, ಗುರು ಲಘು ನಡುವಿರೆ ಝರಗಣ, ಗುರು ಲಘು ಕಡೆಯರೆ ಸತಗಣ ಮೆಕ್ಕುಂ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಳ್ಳಿ.
ಸಮುದ್ರದ ಸ್ನೇಹ ಕುಡಿಯೋ ನೀರಿಗೆ ಬಡತನ. ಈ ಗಾದೆಯನ್ನ ಗ್ರಹಿಸ್ಕೊಳ್ಳಿ. ಸಮುದ್ರದ ಗೆಳೆತನ ಚೆನ್ನಾಗಿ ನೀರು ಕುಡಿಸ್ತದ. ಎರಡನೇದು ಕುಡಿಯುವ ನೀರಿಲ್ಲದಿದ್ದರೆ ಸಮುದ್ರದ ಸ್ನೇಹ ಮಾಡಬೇಕು. ಮೂರನೇದು ಸಿರಿವಂತನ ಸ್ನೇಹ ಕಷ್ಟಕ್ಕಲ್ಲ. ನಾಲ್ಕನೇದು ಬಡವರು ಸಮುದ್ರದ ಸ್ನೇಹದಿಂದ ನೀರು ಕುಡಿಯುವರು. ಕೆಲವರು ಡಿ ಕೊಡಕತ್ತಿದ್ರಿ, ಬಟ್ ಈಗ ಆಲ್ಮೋಸ್ಟ್ ಎಲ್ಲರೂ ಸಿ ಬರಾಕತ್ತಿರಿ ನೋಡ್ರಿ. ಸಮುದ್ರದ ಸ್ನೇಹ ಕುಡಿಯೋ ನೀರಿಗೆ ಬಡತನ. ಹಿಂಗಂದ್ರೆ ಏನು? ಸಮುದ್ರ ವಿಶಾಲವಾಗಿರ್ತದ, ಸಾಕಷ್ಟು ನೀರ್ ಐತಿ, ಬಟ್ ಕುಡಿಯೋ ಹಾಗಿಲ್ಲ, ಉಪ್ಪುಪ್ಪು ಉಪ್ಪು ನೀರು, ಕುಡಿಯೋ ನೀರಿಗೆ ಬಡತನ ಐತಿ. ಹಂಗ ಸಿರಿವಂತನ ಸ್ನೇಹ ಮಾಡಿರ್ತೀರಿ, ಶ್ರೀಮಂತಿಕೆ ಅವನಲ್ಲಿ ಬಹಳ ಐತಿ, ನಿಮ್ಮಲ್ಲಲ್ಲ ಅವನಲ್ಲ ಐತಿ, ಬಟ್ ಅದು ಉಪಯೋಗ ಬಾರದೇ ಇರುವಂತದ್ದು. ಶ್ರೀಮಂತಿಕೆ ಇದ್ರೆ ಅವನಿಗಿರ್ತತಿ, ನಿಮಗೇನಾಗ್ತದ ಅಲ್ವಾ? ಸೊ ಹಂಗಾಗಿ ಇದನ್ನ ಈ ಒಂದು ಗಾದೆಗೆ ನಾವು ಅರ್ಥೈಸ್ಕೋಬೇಕು. ನೆಕ್ಸ್ಟು ಎಷ್ಟನೇ ಪ್ರಶ್ನೆ ಇದು? ಒಂಬತ್ತನೇದು. ಹತ್ತನೇ ಪ್ರಶ್ನೆಗೆ ಬನ್ನಿ. ಎಸ್, ನಮ್ಮ ಕವಿಗಳಿಗೆ ಅಮೆರಿಕ ಕಂಡ್ರೆ ಬಹಳ ಇಷ್ಟ. ಇದ್ರ ಮೇಲೆ ಒಂದು ಕ್ವಶನ್ ಐತಿ, ಗಮನಿಸ್ಕೊಡ್ರಿ. ಪ್ರವಾಸ ಕೃತಿಗಳು ಮತ್ತು ಲೇಖಕರನ್ನ ನೀವು ಹೊಂದಿಸ್ಬೇಕು. ಯಾವ್ದ್ರಿ ಅದು? ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಅಮೆರಿಕದಲ್ಲಿ ನಾನು, ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ, ನಾನು ಅಮೆರಿಕಕ್ಕೆ ಹೋಗಿದ್ದೆ. ನಿಮ್ಗೆ ಒಂದು ಮಾತ್ರ ಪಕ್ಕ ಗೊತ್ತಿರ್ತದ, ಸುಮಾರು ಸಲ ನಾವು ನೋಡಿದೇವಿ. ಏನಂತ? ಚಿತ್ರಗಳು ಪತ್ರಗಳು ಕೇಂದ್ರ ಸಾಹಿತ್ಯ, ದೇವರು ವಿಮರ್ಶಾತ್ಮಕ ಕೃತಿ, ಪಂಪ ಪ್ರಶಸ್ತಿ ವಿಜಯದ ಕೃತಿ, ಆಮೇಲೆ ಸಂಜಯ್ ಗಣ್ಯನ ಹೆಣ್ಣೋಟ ಅವರ ಆತ್ಮಕಥನ. ಹಿಂಗ್ ಹೇಳುವಾಗ ಅಪರ ವಯಸ್ಕನ ಅಮೆರಿಕ ಯಾತ್ರೆ ಅವ್ರದ್ದು ಪ್ರವಾಸ ಕಥನ, ಯಾರವರು, ಏನ್ ಮೂರ್ತಿರಾವ್, ಇದು ಒಂದು ಗೊತ್ತಿದ್ರು ಕೂಡ ಸಾಕು. ಒಂದನೇದಕ್ಕ ನಾಲ್ಕು, ಒಂದನೇದಕ್ಕ ನಾಲ್ಕು ಎಲ್ಲೈತಿ? ಹೌದಾ? ಇಲ್ಲಿ ಎರಡು ಕಡೆ ಅದಾವ. ಇನ್ ಇಲ್ಲಿ ಒಂದನೇದಂತೂ ಎರಡನೇದ್ ನೋಡ್ರಿ, ಅಮೆರಿಕದಲ್ಲಿ ನಾನು, ಅಮೆರಿಕದಲ್ಲಿ ನಾನು ಅಂತ ಬಂದ್ರ ಇದು B G L Swamy, B G L Swamy D V ಗುಂಡಪ್ಪನವ್ರ ಮಗ. ಸೊ ಹಂಗಾಗಿ ಬಿ ಆಗ್ತದ. ಇನ್ನ ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ ಬಂದ್ರ ಪ್ರಭು ಶಂಕರ ಅವ್ರದ್ದು. ಅಮೆರಿಕಕ್ಕೆ ನಾನು ಅಮೆರಿಕಕ್ಕೆ ಹೋಗಿದ್ದೆ, ಇದು ಕೃಷ್ಣಾನಂದ ಕಾಮತ್ ಅವ್ರದ್ದು. ಇದೊಂಚೂರು ಗಮನಿಸ್ಕೊಡ್ರಿ. ಅಪರ ವಯಸ್ಕನ ಅಮೆರಿಕ ಯಾತ್ರೆ ಏನ್ ಮೂರ್ತಿರಾವ್, ಅಮೆರಿಕದಲ್ಲಿ ನಾನು ಬಿ ಜಿ ಎಲ್ ಸ್ವಾಮಿ, ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ ಪ್ರಭು ಶಂಕರ, ನಾನು ಅಮೆರಿಕಕ್ಕೆ ಹೋಗಿದ್ದೆ ಕೃಷ್ಣಾನಂದ ಕಾಮತ್ ಆಗಿರ್ತಾರೆ. ಅಮೆರಿಕದಲ್ಲಿ ಗೋರೂರು, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ದು ಕೇಂದ್ರ ಸಾಹಿತ್ಯ ವಿಜಯ್ ಕೃತಿ ಅವ್ರದ್ದು, ಅದು ಕೂಡ ಆ ಇದನ್ನೇ ಏನದು ಪ್ರವಾಸ ಕಥನನೇ. ಗಳಪ ಈ ಶಬ್ದದ ಅರ್ಥ ಏನ್ರಿ? ಬಾಯಿಗೆ ಬಂದಂತೆ ಹರಟುವವ, ಯೋಚನೆ ಮಾಡಿ ಮಾತಾಡುವವ, ಚಾಡಿ ಮಾತು ಹೇಳುವವ, ಮೃದು ಮಾತಿನವ ಅಂತ ಇದೆ.
ಸಾಯಿ ಕ್ಲಿಯರ್ ಇದೆ, ನೀವು ನಿಮ್ದು ವಿಡಿಯೋ ಕ್ಲಾರಿಟಿ ಜಾಸ್ತಿ ಇಟ್ಕೊಳ್ಳಿ, ಬರ್ತದ. ಗಳಪ ಅಂತಂದ್ರೆ ಬಾಯಿಗೆ ಬಂದಂಗೆ ಯಾರು ಮಾತಾಡ್ತಿರ್ತಾರಲ್ಲ ಅಂತವ್ರಿಗೆ ಹೇಳ್ತಾರೆ ಗಳಪ. ಸ್ಟೈಲಿಶ್ ಬ್ಯಾಟ್ಸ್ಮನ್ ಎಂಬಲ್ಲಿ ಸ್ಟೈಲಿಶ್ ಇರುವಂತಹ ಶಬ್ದಕ್ಕ ಕನ್ನಡದಲ್ಲಿ ಏನ್ ಅರ್ಥ ಕೊಡ್ತೀರಿ? ಶೈಲೀಕೃತ, ಆಕರ್ಷಕ, ಶೋಕಿಯುಳ್ಳ ಒಂದು ಶೈಲಿಯ. ಕೆಲವರು ಡಿ ಕೊಡಕತ್ತೀರಿ, ಕೆಲವರು ಬಿ ಕೊಡಕತ್ತೀರಿ. ಓಕೆ, ಆತ ವೆರಿ ಸ್ಟೈಲಿಶ್ ಬ್ಯಾಟ್ಸ್ಮನ್ ಆಗಿದ್ದ, ಆಕರ್ಷಕ ಅಂತೆಲ್ಲ ಅರ್ಥ ಕೊಡ್ತೀರಿ, ಆಕರ್ಷಕ. ವೆರಿ ಗುಡ್ ಸುಷ್ಮಿತ್ ಅವರು. ಒಟ್ ನೆಕ್ಸ್ಟ್ ನೋಡ್ರಿ, ಭತ್ತ ಎಂಬ ಅರ್ಥವನ್ನ ನೀಡದ ಪದ ಯಾವುದು? ಈ ಕೆಳಗಿನ ಪದ ಭತ್ತ ಎನ್ನುವಂತ ಅರ್ಥವನ್ನು ಕೊಡಂಗಿಲ್ಲ, ಯಾವ್ದ್ರಿ ಇದು? ಕಳಿಮೆ, ಕಯಮೆ, ಕಳವಿ, ನೆಲ್ಲು. ಇದನ್ನ ಈ ಎಕ್ಸಾಮ್ ನಡೆದಾಗ ಅವಾಗ್ಲೇ ಬಿಡಿಸಿದೀವಿ. ಓಕೆ, ಸೊ ಇಲ್ಲಿ ಕಯಮೆ, ನೆಲ್ಲು, ಕಳವಿ ಇವೆಲ್ಲ ಭತ್ತಗಳು. ಆಪ್ಷನ್ ಎ ಐತಲ್ಲ, ಇದು ಅಲ್ಲ, ಇದು ಅಲ್ರಿ, ಎ ತೆಗೆದು ಹಾಕ್ರಿ. ನೆಕ್ಸ್ಟ್ ನನ್ನಿ ಅಂದ್ರೆ ಏನ್? ಸುಮಾರು ಸಲ ನೋಡಿರಿ. ನಯ, ಸತವ, ಸತ್ಯವಂತಿಕೆ, ಶ್ರೀಮಂತ, ವಿನಯ. ನನ್ನಿ ಎನ್ನುವಂತ ಶಬ್ದದ ಅರ್ಥ ಏನಾಗ್ತದ್ರಿ? ನನ್ನಿ ಅಂದ್ರ ಸತ್ಯ, ಸತ್ಯವಂತಿಕೆ. ಜಮೀನು ಎಂಬುದು ಈ ಕೆಳಗಿನ ಯಾವ ಭಾಷೆ ಶಬ್ದ ರೀ? ಮರಾಠಿ, ಪ್ರಾಕೃತ, ಪಾರಸಿ, ತಮಿಳು. ಯಾವ್ದಾಗ್ತದ ನೋಡಿ? ಜಮೀನು. ಜಮೀನ್ ಎನ್ನುವಂಥದ್ದು ಪಾರ್ಸಿ ಭಾಷೆ ಶಬ್ದ, ಗೊತ್ತಿರ್ಲಿ, ಪಾರ್ಸಿ ಆಗಿರ್ತದ. ಸುಮಾರು ಜನ ಕೊಡ್ತಾ ಇದ್ರಿ, ಗುಡ್. ಲೋಕದೊಳ್, ಲೋಕದೊಳ್ ಎನ್ನುವಂತಹ ಶಬ್ದದಲ್ಲಿರುವಂತಹ ವಿಭಕ್ತಿ ಯಾವುದು? ಕೊನೆಗೆ ಏನ್ ಬರ್ತಾ ಇದೆ ಗಮನಿಸ್ಕೊಡ್ರಿ, ಒಳ್ ಅಂತ ಬರ್ತಾ ಇದೆ. ಒಳ್, ಉಳ್ ಬಂದ್ರ ಪೂರ್ವದ ಹಳೆಗನ್ನಡ, ಒಳ್ ಬಂದ್ರ ಹಳೆಗನ್ನಡ, ಅಲ್ಲಿ ಅಂತ ಬಂದ್ರ ಹೊಸಗನ್ನಡ. ಯಾವ್ದಕ್ಕ ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗತ್ತದ, ಸಪ್ತಮಿ. ಇನ್ ಇಲ್ಲಿ ಗಮನಿಸ್ಕೊಡ್ರಿ, ಕೆಳಗೆ ಗೆರೆ ಎಳೆಯಲಾಗಿರುವಂತಹ ಪದಗಳಲ್ಲಿ ದೋಷ ಇದ್ರೆ ಅದನ್ನ ಮಾತ್ರ ಸರಿಪಡಿಸ್ಬೇಕು. ಸರಿಪಡಿಸುವಾಗ ಮುಂದೆ ಕೊಟ್ಟಿರುವಂತಹ ಪರ್ಯಾಯ ರೂಪಗಳನ್ನ ಗುರುತಿಸ್ಕೊಳ್ಳಿ. ದೋಷ ಇಲ್ಲ ಅಂತಂದ್ರ ಸುಧಾರಣೆ ಬೇಕಿಲ್ಲ, ನಾಲ್ಕನ್ನು ಗುರುತಿಸ್ಕೋಬೇಕು. ಸರಯೂ ನದಿಯ ದಂಡ್ ದಡದ ಮೇಲೆ ರಾಚನೆಗೊಂಡಿತ್ತು ಅಂತ ಕಂಡು ಬರ್ತಾ ಇದೆ. ಏನಾಗತ್ತಿದು? ರಾಚನೆಗೊಂಡಿತ್ತು ಅನ್ನೋದು ತಪ್ಪಿದೆ, ರಚನೆಗೊಂಡಿತ್ತು. ಆಪ್ಷನ್ ಎ ಕರೆಕ್ಟ್ ಉತ್ತರ. ಎಲ್ಲರೂ ಕರೆಕ್ಟಾಗಿ ಗುರುತಿಸ್ಕೊಂಡ್ರಿ. ಈ ಪ್ರಶ್ನೆ ನೋಡ್ರಿ, ಹಾಗಿದ್ರೆ ಇದೇನಾಗ್ತದ?
ಕುವೆಂಪು ಅವರು ರಾಷ್ಟ್ರಕವಿ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಆಪ್ಷನ್ ಸಿ ಆಗ್ತದ, ಅಂದ್ರೆ ಮೂರನೇದು. ನಮ್ಮ ಎರಡನೇ ರಾಷ್ಟ್ರಕವಿಯವರು, ಮೊದಲನೇದವರು ಗೋವಿಂದ ಪೈ ಇವರು, ಎರಡನೇದವರು ಜಿ ಎಸ್ ಶಿವರುದ್ರಪ್ಪ ಮೂರನೇದವರಾಗಿರ್ತಾರೆ. ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಳ್ಳಿ. ಬಾರದು ಇದು ಏನಾಗ್ತದ? ಭವಿಷ್ಯತ್ ಕಾಲ, ವಿದ್ಯಾರ್ಥಕ ಕಾಲ, ಸಂಭವನಾರ್ಥಕ ಕಾಲ, ನಿಷೇಧಾರ್ಥಕ ಕಾಲ ಅಂತ ಕೊಟ್ಟ ನಾವು. ಭವಿಷ್ಯತ್ ಕಾಲ ಆದ್ರ ಬರುವನು, ವಿದ್ಯಾರ್ಥಕ ಆದ್ರ ಬರಲಿ, ಬರಲೇಬೇಕು. ಸಂಭವನಾರ್ಥಕ ಆಗಿದ್ರ ಬಂದಾನು, ಬಂದಾಳು, ಬಂದೀತು. ಇದೇನಾಗತ್ತ? ಬಾರದು, ಬರಂಗಿಲ್ಲ, ಕ್ರಿಯೆ ನಡೀತಾ ಇಲ್ಲ, ನಿಷೇಧಾರ್ಥಕ ಅಂತ ಗುರುತಿಸ್ಕೊಂತೀರಿ. ಗುಡ್. ಮುಂದಿನ ವಾಕ್ಯಗಳಲ್ಲಿ ಪದಗಳು ಕ್ರಮಬದ್ಧವಾಗಿಲ್ಲ, ಈ ಪದಗಳನ್ನ ಕ್ರಮಬದ್ಧವಾಗಿ ಜೋಡಿಸ್ತೀರಾ? ಇದೇನ್ ನೋಡ್ರಿಪ್ಪ ಸರಿಯಾದ ಜೋಡಿ ಜೋಡಣೆ. ಹೆಸರಾದ ಬೈ ಮೇಡಮ್ ಬಿಡಿಸನ್ರಿ. ಇದು ಬಹಳ ಸರಳ ಐತಲ್ಲ, ಏನದು? ಹಳೆಬೇರು ಹೊಸ ಚಿಗರು ಕೂಡಿರಲು ಮರ ಸೊಬಗು. S P Q R, S P Q R, option A, option A ಆಗತ್ರಿ ಇದು. ಏನ್ ಹೇಳಿ? ಹಳೆಬೇರು ಹೊಸ ಚಿಗರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ ಹೇಳಿ. ಇನ್ನ ಗಾದೆಗಳ ಅರ್ಥವನ್ನ ಗ್ರಹಿಸ್ರಿ. ಅಳಿಯುವುದೇ ಡ್ಯಾಶ್ ಉಳಿಯುವುದೇ ಕೀರ್ತಿ ಅಂತ ಇದೆ. ಕಾರ್ಯ, ಕಾಯ, ಮರ, ಕಾಲ ಯಾವ್ದಾಗ್ತದ್ರಿ ಇಲ್ಲಿ? ಕಾರ್ಯ ಅಂತಂದ್ರ ಕೆಲಸ, ಕಾಯ ಅಂತಂದ್ರ ದೇಹ, ಮರ ಅಂದ್ರ ವೃಕ್ಷ, ಕಾಲ ಅಂದ್ರ ಸಮಯ. ಅವೇನಾತನ ಅಳಿಯುವುದೇ ಕಾಯ, ಕಾಯ ಅಂದ್ರ ದೇಹ. ಈ ದೇಹ ಅಳಿಬಹುದು, ಆದ್ರ ನಾವು ಮಾಡಿದಂತಹ ಒಳ್ಳೆ ಕೆಲಸಗಳು ಕೆಟ್ಟ ಕೆಲಸಗಳು ಮಾತ್ರ ಉಳ್ಕೊಂಡ್ಬಿಡ್ತಾವ್. ಹಂಗಾಗಿ ಅಳಿಯುವುದೇ ಕಾಯ, ಉಳಿಯುವುದೇ ಕೀರ್ತಿ. ಅದಕ್ಕಾಗಿ ಒಳ್ಳೇದನ್ ಮಾಡ್ಬೇಕು. ನಮ್ ದೇಹ ಹೋದ್ರು ನಾವು ಮಾಡಿರುವಂತ ಒಳ್ಳೆತನ ಇನ್ನೂ ಏನಪ್ಪಾ ಅಂದ್ರ ಸತ್ತು ಸಾವಿರಾರು ವರ್ಷಗಾದ್ರೂ ಹಂಗೆ ಇರ್ತತಿ. ಸ್ವಾಮಿ ವಿವೇಕಾನಂದರು, ಬುದ್ಧ, ಮಹಾವೀರ, ಆ ಸೊ ಇವೆಲ್ಲ ಅನೇಕ ಮಹಾತ್ಮರನ್ನ ನಾವು ಗಮನಿಸ್ಕೋಬಹುದು. ನೆಕ್ಸ್ಟ್ ನೋಡ್ರಿ, ನೆನಪಿಲ್ಲ ಯಾವ ಸಂಧಿರಿ? ನೆನಪಿಲ್ಲ, ನೆನಪೋದಿಕ್ಕಿಲ್ಲ. ಊಕಾರ ಇಲ್ಲಿ ಈ ಕಾರ, ಇಲ್ಲಿ ಕೂಡ ಈ ಕಾರ ಬಂತು. ಊಕಾರ ಲೋಪಗೊಂಡು ಇದೇ ಈ ಕಾರ ಸಂಧಿ ಪದ ಬರೋದ್ರಿಂದ ಊಕಾರ ಲೋಪ ಸಂಧಿ ಅಂತ ಹೇಳ್ರಿ. ಯಾವ್ದಾಗತ್ತಿದು? ಊಕಾರ ಲೋಪ ಸಂಧಿ. ತಲ್ಲಣಿಸಿದರು ಕಂಡ್ಯಾ ತಾಳು ಮನವೇ, ಇದನ್ನ ರಚನೆ ಮಾಡಿದವ್ರು ಯಾರಿ? ತಲ್ಲಣಿಸಿದರು ಕಂಡ್ಯಾ ತಾಳು ಮನವೇ ಈ ಒಂದು ಕೀರ್ತನೆಯ ರಚನೆಕಾರ ಪುರಂದರದಾಸರು, ಕನಕದಾಸರು, ವ್ಯಾಸರಾಯರು, ವಿಜಯದಾಸರು ಅಂತ ಇದೆ.
ಕಾಂಚನ ಅವರೇ, ಇದು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆ ರೀ, ಜೂನಿಯರ್ ಅಸಿಸ್ಟೆಂಟ್ ಅಕೌಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಕನಕದಾಸರದಾಗಿರ್ತತಿ. ಕಾಗಿನೆಲೆ ಆದಿಕೇಶವ, ಬಾಡಾದಿಕೇಶವ ಅಂಕಿತನಾಮ. ಪುರಂದರದಾಸರದು ಪುರಂದರ ವಿಠಲ, ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರಿತೀರಿ. ವ್ಯಾಸರಾಯರದು ಶ್ರೀಕೃಷ್ಣ, ವಿಜಯದಾಸರದು ವಿಜಯ ವಿಠಲ, ವಿಜಯದಾಸರನ್ನ ಸುಳಾದಿದಾಸ ಅಂತ ಕರೀತಾರೆ. ಮಗಳು ಹೂವನ್ನು ಕಿತ್ತಳು, ಇಲ್ಲಿ ಮಗಳು ಎನ್ನುವಂಥದ್ರಲ್ಲಿ ಇರುವಂತ ವಿಭಕ್ತಿ ಯಾವ್ದ್ರಿ? ಮಗಳು ಪ್ರಥಮ ಆಗತ್, ಮಗಳಿಂದ ತೃತೀಯ, ಮಗಳನ್ನು ದ್ವಿತೀಯ, ಮಗಳಿಗೆ ಚತುರ್ಥಿ. ಕುರುಡರ ರಾಜ್ಯದಲ್ಲಿ ಡ್ಯಾಶ್ ಗಾದೆಯ ಅರ್ಥ ಗ್ರಹಿಸಿ ಪೂರ್ಣಗೊಳಿಸ್ರಿ. ಕುರುಡರ ರಾಜ್ಯದಲ್ಲಿ ಲಕ್ಕಣ್ಣನೇ ರಾಜ, ಮಂತ್ರಿಯ ರಾಜ, ಸಾಮಂತನೇ ರಾಜ, ಒಕ್ಕಣ್ಣನೇ ರಾಜ. ಕುರುಡರ ರಾಜ್ಯದೊಳಗ ಒಂದ್ ಕಣ್ಣಿದ್ದಂತನೇ ರಾಜ ಅಲ್ಲಿ. ಓಕೆ, ಇದ್ದಿದ್ರೊಳಗ ಏನಪ್ಪಾ ಅಂದ್ರೆ ಸಮಾಧಾನ ಪಡುವಂಥದ್ದು. ಸರಿ, ನೆಕ್ಸ್ಟ್ ನೋಡ್ರಿ, ಪೂಜಿಸು ಎಂಬ ಅರ್ಥವನ್ನ ಕೊಡುವಂಥದ್ದು ಏನಾಗ್ತದ? ಪೂಜಿಸು ಪ್ರೇರಣಾರ್ಥಕ ಧಾತು, ಸಾಧಿತ ಧಾತು, ಅಕರ್ಮಕ, ಸಕರ್ಮಕ. ನಿಮ್ಗೆ ನಾನು ಪ್ರತಿ ಸರಿ ಹೇಳ್ತಿರ್ತೀನಿ, ಹಿಂಗೇನ್ರ ಕೊಟ್ಟಾಗ ನೀವೇನ್ ಮಾಡ್ಬೇಕು, ಅದನ್ನ ಬಿಡಿಸ್ರಿ. ಪೂಜೆ ಅದಕ್ಕೆ ಈಸು. ಸುನಿಲ್ ನಮಸ್ಕಾರ ಸ್ನೇಹಿತರೆ, welcome to the class ರೀ. ಪೂಜೆ ಅನ್ನೋದೇನಾಗದ ನಾಮ ಪ್ರಕೃತಿ, ಇದ್ರ ಮೇಲೆ ಇಸು ಪ್ರತ್ಯಯ ಸೇರ್ಸಕತ್ತೀರಿ. ನಾಮ ಪ್ರಕೃತಿ ಇಲ್ಲವ ಅನ್ವ ಅನುಕರಣ ಅವ್ಯಯಗಳ ಮೇಲೆ ಇಸು ಪ್ರತ್ಯಯ ಸೇರಿಸಿದಾಗ ಉಂಟಾಗುವಂಥದ್ದು ಸಾಧಿತ ಧಾತು. ಆಪ್ಷನ್ ಬಿ ಆಗ್ತದ, ಎಕ್ಸಾಕ್ಟ್ ಆಗಿ ಆಪ್ಷನ್ ಬಿ. ಓಕೆ, ಸಕರ್ಮಕನೂ ಆಗ್ಬೋದಲ್ಲ ಅಂತ ಹೇಳ್ತೀರಿ. ಏನನ್ನ ಪೂಜಿಸು, ದೇವರನ್ನ ಪೂಜಿಸು. ಓಕೆ, ಬಟ್ ಮೊದ್ಲೇಗೆ ಅಗದಿ ನಿಯರ್ ಆನ್ಸರ್ ಸಾಧಿತ ಧಾತು ಆಗ್ತದ. ಪರಿಭವ ಇದ್ರ ಅರ್ಥ ಏನ್ರಿ? ಪರಿಭವ. ವಿಠಲ್ ನಮಸ್ಕಾರ, ಮತ್ತೆ ಎಲ್ಲ ಜಾಯ್ನ್ ಆಗಿರಿ, welcome to the class ರೀ. ರಾಜೇಶ್ವರಿ ನಮಸ್ಕಾರ. ಪರಿಭವ, ಪರಿಭವ ಅಂದ್ರ ಸೋಲು, ಪರಿಭವ ಅಂದ್ರ ಸೋಲು. ಬಟ್ ಅವ ಏ ಆನ್ಸರ್ ಒಳಗ ಅಪಮಾನ ಕೊಟ್ಟನ, ಸೋಲು ಕರೆಕ್ಟ್ ಉತ್ತರ ಅದು. ಅಚ್ಚಗನ್ನಡ ಶಬ್ದ ಗುರುತಿಸ್ಕೊಡ್ರಿ. ಅಚ್ಚಗನ್ನಡ ಶಬ್ದ ಪರಿಭವ ಸೋಲು ಕರೆಕ್ಟ್. ಅಚ್ಚಗನ್ನಡ ಎಣ್ಣೆ ಆಗತ್ತ. ಕಿರಾಣಿ, ಗಡದ್ದು ಇವು ಮರಾಠಿ ಶಬ್ದಗಳು. ಗೋಧೂಳಿ ಈ ಕೃತಿಯ ಸಾಹಿತ್ಯ ಪ್ರಕಾರ ಯಾವುದು? ಗೋಧೂಳಿ ಈ ಕೃತಿಯ ಸಾಹಿತ್ಯ ಪ್ರಕಾರ ಯಾವುದು? ಇಲ್ಲಿ ಒಂದ್ ತಪ್ಪು ಕೊಟ್ಟರ ಅಂಕಣ ಕೊಟ್ಟನ, ಅಂಕಣ ಅಲ್ವೇ ಅಲ್ಲ. ಪರಿಭವ ಅಂದ್ರೂ ಸೋಲು, ಪರಾಭವ ಅಂತಂದ್ರು ಸೋಲೆ, ಎರಡು ಕೂಡ ಸೋಲೆ ಆಗ್ತಾವಲ್ಲಿ. ಈ ಅಂಕಣ ಬರಂಗನ ಇಲ್ಲ ಇಲ್ಲಿ.
ಸೊ ಇದು ಕಾವ್ಯ ಅಂದ್ರೆ ಕವನ ಸಂಕಲನ. ಯಾರಿದು ಗೋಧೂಳಿ ಅಂತಂದ್ರೆ ಕವನ ಸಂಕಲನ ಮೂಡ್ನಾಕೂಡು ಚಿನ್ನಸ್ವಾಮಿ ಅವ್ರದ್ದು. ಯಾರು ಹೇಳಿ? ಮೂಡ್ನಾಕೂಡು ಚಿನ್ನಸ್ವಾಮಿ, ಚಿನ್ನಸ್ವಾಮಿ. ಓಕೆ, ಮೂಡ್ನಾಕೂಡು ಚಿನ್ನಸ್ವಾಮಿ ಏನಿದಾರಲ್ಲ ಇವರು ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಎನ್ನುವಂತ ಕೃತಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗ ಕೇಂದ್ರ ಸಾಹಿತ್ಯ ಪಡ್ತಾರೆ. ಏನ್ ಹೇಳಿ? ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಕೇಂದ್ರ ಸಾಹಿತ್ಯ ಅವ್ರದ್ದು. ಅವನು ಹಳ್ಳಿಯಲ್ಲಿ ದೊಡ್ಡ ಮನುಷ್ಯ ಅಂತ ಕೊಟ್ಟಿದ್ರಲ್ಲ, ಅದು ಹಳ್ಳಿ ಅನ್ನುವಂಥದ್ದು ನಪುಂಸಕ ಆಗ್ಬೋದು ನೋಡಿ, ಹಳ್ಳಿ ನಪುಂಸಕ. Ten thirty five class free ಇಲ್ರಿ, ಪ್ಲಸ್ ಕ್ಲಾಸಸ್ಗಳು ನಡೀತಿದಾವ, ಹಂಗಾಗಿ ಸಮಯ ಸಿಗ್ತಿಲ್ಲ, ಸಾರಿ. ಮುಂಗಾಲು ಯಾವ ಸಮಾಸ? ವಿಗ್ರಹಿಸಿದಾಗ ಏನಾಗತ್ತ? ಕಾಲಿನ ಅದಿಕ್ ಮುಂದು, ಕಾಲಿನ ಅದಿಕ್ ಮುಂದು, ಇದನ್ನ ಅಂಶಿ ಸಮಾಸ ಅಂತ ಹೇಳ್ರಿ. ಪೂರ್ವ ಪದ ಅರ್ಥ ಪ್ರಧಾನ ಸಮಾಸ ಇದು, ಪೂರ್ವ ಪದ ಅರ್ಥ ಪ್ರಧಾನ ಸಮಾಸ. ಬಹುರ್ವಿಹಿ ಅನ್ಯ ಪದ ಅರ್ಥ ಪ್ರಧಾನ ಸಮಾಸ. ದ್ವಂದ್ವ ಉಭಯ ಪದ ಅರ್ಥ ಪ್ರಧಾನ ಸಮಾಸ. ಇನ್ನು ಇವೆಲ್ಲವನ್ನ ಬಿಟ್ರೆ, ಮೂರನ್ ಬಿಟ್ರೆ ಉಳಿದಂತವೆಲ್ಲವುಗಳು ಏನಾಗುತ್ತವ? ಉತ್ತರ ಪದ ಅರ್ಥ ಪ್ರಧಾನ ಸಮಾಸ. ಉತ್ತರ ಪದ ಅರ್ಥ ಪ್ರಧಾನ ಸಮಾಸಗಳು ಯಾವ್ಯಾವುದು? ಕರ್ಮಧಾರಯ, ದ್ವಿಗು, ಕ್ರಿಯಾ, ತತ್ಪುರುಷ, ಆ ಇವೆಲ್ಲವುಗಳು ಕರ್ಮದ ಏನ ಏನಾಗತ್ತ? ಉತ್ತರ ಪದ ಅರ್ಥ ಪ್ರಧಾನ ಸಮಾಸ ಆಗ್ತಾವ. ಮುನಿಪೋತ್ತಮ, ಇದನ್ನ ಬಿಡಿಸಿ ಬರ್ದಾಗ ಏನಾಗತ್ತೆ ನೋಡ್ರಿ. ಮುನಿಪೋತ್ತಮ. ಮಂಜುಳ ಅವರೇ, ಸ್ಪರ್ಧಾ ಕನಸು ಆಪ್ ಅಂಡ್ ಡೌನ್ಲೋಡ್ ಮಾಡ್ಕೊಡ್ರಿ ಮೇಡಮ್. ಇದ್ರೊಳಗೆ ಸದ್ಯ T E T H S T R G P S R batch ನಡೀತಿದಾವ. ಸದ್ಯ T E T thirteen ninety ನೈನ್ಗೆ ಐತಿ, ಆಗಸ್ಟ್ ಎಂಡ್ವರೆಗೂ ನಿಮ್ಗೆ ಸಿಗುತ್ತೆ. ವಿ ಒ ಬ್ಯಾಚ್ ಕೋರ್ಸು ಕೂಡ ಐತಿ, ಅದು ಥರ್ಟೀನ್ ನೈಂಟಿ ನೈನ್ಗೆ ಫೋರ್ಟೀನ್ ನೈಂಟಿ ನೈನ್ಗೆ ಜಾಯ್ನ್ ಆಗ್ತೀರಿ ವಿ ಒ. ಇಲ್ಲಿ ಗುಣಸಂಧಿ ಆಗತ್ತಿದು, ಗುಣಸಂಧಿ ಮುನಿಪ ಅದಕ್ಕೆ ಉತ್ತಮ ಮುನಿಪೋತ್ತಮ ಗುಣಸಂಧಿ ಆಗ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಛಂದಸ್ನಲ್ಲಿ ಮಾತ್ರೆ ಅಂದ್ರೆ ಏನ್? ಮಾತ್ರೆ ಒಂದು ಮಾತ್ರಾ ಕಾಲ, ಎರಡು ಮಾತ್ರಾ ಕಾಲ ಅಂತ ಹೇಳ್ತೀವಿ. ಒಂದು ಮಾತ್ರಾ ಕಾಲದಲ್ಲಿರುವಂತ ಅಕ್ಷರಗಳು ಲಘು ಆಗ್ತಾವ, ಎರಡು ಮಾತ್ರಾ ಕಾಲದಲ್ಲಿ ಬರುವಂತ ಅಕ್ಷರಗಳೇನಾಗ್ತಾವ? ಗುರು ಆಗ್ತಾವ. ಮಾತ್ರೆ ಅಂತಂದ್ರ ಕಾಲವನ್ನ ಅಳೆಯುವಂತ ಮಾನ, ಸಮಯ ಅಂತ ಹೇಳ್ರಿ. ಆಪ್ಷನ್ ಬಿ ವೆರಿ ಗುಡ್ ರೀ. ಆ ಸ್ವರವನ್ನ ಅಳೆಯೋದಲ್ಲ, ಅದು ಕಾಲವನ್ನ ಅಳೆಯುವಂಥದ್ದು. ಕನ್ನಡಕ್ಕೆ ಬೇಕು ಕನ್ನಡದೇ ವ್ಯಾಕರಣ, ಈ ಕೃತಿಯನ್ನು ರಚನೆ ಮಾಡಿದವ್ರು ಇವರು ಯಾರು ನೋಡ್ರಿ? K P Bhat, C D Appu Krishna Bhatta, D N Shankara Bhatta, T V Venkatachala Shastri.
ಕೊನೆಗೆ ನಾನೇ ಹೇಳ್ಬೇಕಲ್ಲ ಕಾಂಚನ ಅವ್ರೆ. ಸರಿ, ಇಲ್ಲಿ ಆಲ್ಮೋಸ್ಟ್ ಬಿ ಕೊಡಕತ್ತೀರಿ. ಸೇಡಿಯಾಪು ಕೃಷ್ಣ ಭಟ್ರು, ಹೌದಾ? ಅವರಲ್ಲ ಇದು, ಡಿ ಎನ್ ಶಂಕರ ಭಟ್ರು. ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಬರೆದಂತವ್ರು ಡಿ ಎನ್ ಶಂಕರ ಭಟ್ ಆಗಿರ್ತಾರೆ. ಆಪ್ಷನ್ ಸಿ ಮೂರನೇದು ಕರೆಕ್ಟ್ ಉತ್ತರ. ಸುವರ್ಣ ಪುತ್ತಳಿ ಪಂಪ ಪ್ರಶಸ್ತಿ ವಿಜೇತ ಕೃತಿ ಇದು ಯಾರ್ದು? Chidanand B Com B Ed ಆಗದ. ಆಕ್ಚುಲಿ ಬಿ ಕಾಮ್ಗೆ ಏನಪ್ಪ ಅಂದ್ರ ಜಿ ಪಿ ಎಸ್ ಅವಕಾಶ ಸಿಗ್ತಿಲ್ಲ, ಅದ್ ನೀವು ನೋಡ್ತೀರಿ ಲಾಸ್ಟ್ ಟೈಮ್. ಬಟ್ ನಿಮ್ದು ಬಿ ಎಡ್ ಒಳಗ ಮತ್ತು ಬಿ ಕಾಮ್ ಒಳಗ ಅಲ್ಲೇನ್ರ ನೀವು ಹಿಸ್ಟ್ರಿ ಬಿ ಎಡ್ ಒಳಗು ಸೋಷಿಯಲ್ ಸೈನ್ಸ್ ಏನಾರ ತಗೊಂಡಿದ್ರೆ ಮೇ ಬಿ ಬರ್ಬೋದು, ಚೆಕ್ ಮಾಡ್ಕೊಡ್ರಿ ಅದನ್ನ. ಆ ಸಬ್ಜೆಕ್ಟ್ಗಳು ಇಂಪಾರ್ಟೆಂಟ್ ಆಗ್ತಾವಲ್ಲಿ. ಸುವರ್ಣ ಪುತ್ತಳಿ ಪಂಪ ಪ್ರಶಸ್ತಿ ವಿಜೇತ ಕೃತಿ ವರ್ಧಮಾನ ಕೇಂದ್ರ ಸಾಹಿತ್ಯ ಯಾರ್ದು ಅಂದ್ರೆ ಗೋಪಾಲ್ ಕೃಷ್ಣ ಅಡಿಗರದು. ಇದು ಪಂಪ ಪ್ರಶಸ್ತಿ ವಿಜೇತ ಕೃತಿ. ಪಂಪ. ತಾನು ಎಂಬ ಸರ್ವನಾಮ ಎಂತ ಸರ್ವನಾಮ? ತಾನು ಆತ್ಮಾರ್ಥಕ ಆಗಿರ್ತತಿ. ತಾನು ಮೊದಲ್ವಾ, ತಾನು, ತನ್ನ, ತಾನ್, ತಾಮ್, ಹ್ಮ್ ಇವೆಲ್ಲ ಆತ್ಮಾರ್ಥಕ ಸರ್ವನಾಮಗಳು ಗೊತ್ತಿರ್ಲಿ. ಸೊ ಇದಿಷ್ಟು ಏನಪ್ಪಾ ಅಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಹನ್ನೆರಡರ ಹನ್ನೆರಡು ಅಥವಾ ಹದಿನೇಳು ಇರಬೇಕು Group C ಪ್ರಶ್ನೆ ಪತ್ರಿಕೆ ಆಗಿತ್ತು. I hope ತಮ್ಮೆಲ್ರಿಗೂ ಕೂಡ ಇಷ್ಟ ಆಯ್ತು ಅನ್ಕೊಂತೀನಿ. ಯಾರಿನ್ನೂ ಸ್ಪರ್ಧಾ ಕನಸು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ಈಗಾಗಲೇ ಸಾಕಷ್ಟು ಫ್ರೀ ಕ್ಲಾಸಸ್ಗಳಾಗಿದಾವೆ, ರೆಕಾರ್ಡ್ ಸಿಗ್ತವ ಮತ್ತು ಫ್ರೀ ಪ್ಲಸ್ ಎರಡು ಕೂಡ ನಿಮ್ಗೆ ಉಪಲಬ್ಧವಿರ್ತವೆ. ಮತ್ತೆ ನಾಳೆ ಇನ್ನೊಂದು ಪ್ರಶ್ನೋತ್ತರದೊಂದಿಗೆ ಹಾ ಭೇಟಿಯಾಗೋಣ ಇನ್ನೊಂದು ಪ್ರಶ್ನೆ ಪತ್ರಿಕೆ ಜೊತೆಗೆ. ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.